Hi friends, welcome to Stunning Moms. ಈ ದಿನ ನಾವು ಇನ್ನೊಂದು ಮರದ ಅಧ್ಯಯನವನ್ನು ಮಾಡೋಣ, ಅದುವೇ ಬೇವಿನ ಮರ. ಬನ್ನಿ ಈ ಬೇವಿನ ಮರದ ಬಗ್ಗೆ ತಿಳ್ಕೊಳ್ಳೋಣ. ಇದರ ಒಂದು ವೈಜ್ಞಾನಿಕ ಹೆಸರು ಅಜಡಿರಕ್ಟ್ ಇಂಡಿಕಾ ಅಂತ ಹೇಳಿಬಿಟ್ಟು. ಇಲ್ಲಿ ನೋಡಿ, ಇದು ಬೇವಿನ ಮರದ ಒಂದು ಚಿತ್ರ. ನೀವು ನೋಡಬಹುದು ಬೇವಿನ ಮರದ ಚಿತ್ರ. ನಾವಿವಾಗ ಬೇವಿನ ಮರದ ಅಧ್ಯಯನವನ್ನು ಮಾಡ್ತಾ ಇದ್ವಿ, ಅಂದರೆ ಅದ್ರ ಬಗ್ಗೆ ಸಂಕ್ಷಿಪ್ತ ಒಂದು ಮಾಹಿತಿಯನ್ನು ಪಡ್ಕೊಳ್ತಿದ್ವಿ. ಇದರ ವೈಜ್ಞಾನಿಕ ಹೆಸರು ಮತ್ತೊಮ್ಮೆ ಅಜಡಿರಕ್ಟ್ ಇಂಡಿಕಾ ಅಂತ ಹೇಳಿ, ಕುಟುಂಬದ ಹೆಸರು ಮೆಲಿಯೇಷಿಯಾ ಅಂತ ಹೇಳಿಬಿಟ್ಟು. ಈ ಮರದ ಒಂದು ಅಧ್ಯಯನವನ್ನು ನೋಡೋಕ್ಕೆ ಹೋದಾಗ ಮರದ ಎತ್ತರ ನಲವತ್ತು ಮೀಟರಿಂದ ಅರವತ್ತು ಅಡಿ ಬರುತ್ತೆ, ನಲವತ್ತು ಅಡಿಯಿಂದ ಅರವತ್ತು ಅಡಿ. ನೆಕ್ಸ್ಟು ಕಾಂಡದ ಸುತ್ತಳತೆ ಒಂದು ಪಾಯಿಂಟ್ ಐದು ಐದರಿಂದ ಮೂರು ಪಾಯಿಂಟ್ ಐದು ಮೀಟರ್. ಇದು ನಿತ್ಯ ಹ ಹರಿದ್ವರ್ಣದ ಮರ. ಬಿಳಿ ಪರಿಮಳಯುಕ್ತ ಹೂಗಳು ಸಿಗುತ್ತೆ, ಹಣ್ಣುಗಳು ರೋಮರಹಿತವಾಗಿರುತ್ತೆ. ಅಷ್ಟೇ ಅಲ್ಲದೆ ಇದರ ಒಂದು ಭೈ ಭೌಗೋಳಿಕ ವಿವರಣೆಯನ್ನು ನೋಡಿದಾಗ ಇದು ಹೆಚ್ಚಾಗಿ ಭಾರತ, ಏಷ್ಯಾ, ಆಫ್ರಿಕಾ ಮತ್ತು ಅಮೇರಿಕಾದಲ್ಲಿ ಹೆಚ್ಚಾಗಿ ಕಾಣಸಿಗುತ್ತೆ ಅಥವಾ ಅದು ಬೆಳೆಯು ಬೆಳೆಯುತ್ತಾರೆ ಅಂತ ಹೇಳಿಬಿಟ್ಟು ನೋಡ್ಬೋದು. ಅಷ್ಟೇ ಅಲ್ಲದೆ ಈ ಒಂದು ಮರದ ಬಹಳಷ್ಟು ಉಪಯೋಗಗಳಿವೆ. ಅದರೊಳಗೂ ಎಸ್ಪೆಷಲಿ ವೈದ್ಯಕೀಯ ಉಪಯೋಗಗಳಂತೂ ಬಹಳಷ್ಟು ಇದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಆ ಒಂದು ಚಿತ್ರವನ್ನು, ಮರದ ಚಿತ್ರವನ್ನು ಸಿಂಪಲ್ ಆಗಿ ಬಿಡ್ಸೋಕ್ಕೆ ಟ್ರೈ ಮಾಡಿದ್ದೀವಿ. ಸೊ ಹಾಗಾಗಿಬಿಟ್ಟು ಇಲ್ಲಿ ನೋಡಿ, ಮರದ ಉಪಯೋಗಗಳು ನಮಗೆಲ್ರಿಗೂ ಗೊತ್ತು, ಬೇವಿನ ಮರದಿಂದ ಬಹಳಷ್ಟು ಉಪಯೋಗಗಳಿದ್ದಾವೆ ಅಂತ ಹೇಳಿಬಿಟ್ಟು. ಹಾಗಾದರೆ ಆ ಎಲ್ಲ ಉಪಯೋಗಗಳು ಇಲ್ಲಿ ಸಣ್ಣದಾಗಿ ಬರೆದಿದ್ದೀವಿ. ಸೊ ಅದನ್ನು ನಾವು ಝೂಮ್ ಮಾಡಿ ನೋಡೋಣ. ಸೊ ಏನೇನಿದೆ ಅಂತ ಹೇಳಿಬಿಟ್ಟು ನಾವು ಒಂದ್ಸಲಿ ತಿಳ್ಕೊಳ್ಳೋಣ. ಈ ಇದರ ಒಂದು ವೈದ್ಯಕೀಯ ಉಪಯೋಗಗಳು ಅಂತಂದರೆ ಬೇವಿನ ಎಲೆಯಿಂದ ವೈದ್ಯಕೀಯ ಉಪಯೋಗಗಳು ಬಹಳಷ್ಟು ಇದ್ದಾವೆ. ಜಾಂಡೀಸ್, ಮಲೇರಿಯಾ, ಡೆಂಗ್ಯೂ ಮುಂತಾದ ಕಾಯಿಲೆಗಳು ಗುಣಮುಖವಾಗುತ್ತೆ. ಮತ್ತು ಕಾಮಲೆ ನಿವಾರಣೆಗೆ ಬೇವಿನ ರಸಕ್ಕೆ ಸ್ವಲ್ಪ ನಾವು ಜೇನುತುಪ್ಪ ಬೆರೆಸಿ ಕುಡಿದಾಗ ಅದು ಗುಣಮುಖವಾಗ್ತೀವಿ ನಾವು. ಅಷ್ಟೇ ಅಲ್ಲದೆ ಬೇವಿನ ರಸವನ್ನು ಕುಡಿಯೋದ್ರಿಂದ ಮಧುಮೇಹ ರೋಗಿಗಳು ಸಹ, ಅದೊಂದು ಮಧುಮೇಹ ಡಯಾಬಿಟಿಸ್ ಇದೆಯಲ್ಲ, ಅದು ಸಹ ಕಂಟ್ರೋಲಿಗೆ ಬರುತ್ತೆ. ಅಷ್ಟೇ ಅಲ್ಲದೆ ಇದರ ಒಂದು ಸಾಮಾಜಿಕ ಸಾಂಸ್ಕೃತಿಕ ಅಧ್ಯಯನ ನೋಡೋಣ. ಮಾರ್ಚ್ ಏಪ್ರಿಲ್ನಲ್ಲಿ ಗೊಂಚಲು ಹೂ ಬಿಡುತ್ತೆ. ಈ ಮರ ಭಾರತೀಯರಿಗೆ ಒಂದು ಪೂಜನೀಯವಾಗಿದೆ. ಇದು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಧ್ಯಯನದಲ್ಲೂ ಬರುತ್ತೆ. ಅದೇ ಮಹತ್ವಕ್ಕೆ ಬಂದಾಗ ಚಿಕಿತ್ಸೆಯಲ್ಲಿ ನಾವು ಬೇರೆ ಬೇರೊಂದು ಮರಗಳಿಗೆ ಹೋಲಿಸ್ಕೊಂಡ್ರೆ ಈ ಮರ ಬಹಳಷ್ಟು ಬಹಳ ಹಿಂದಿನ ಕಾಲದಿಂದಲೂ ಸಹ ನಾವು ಇದರ ಒಂದು ಚಿಕಿತ್ಸೆಯ ಪರಿಣಾಮವನ್ನು ನೋಡಿಕೊಂಡೇ ಬರ್ತಾ ಇದ್ವಿ. ಬೇವು ಅನ್ನೋದು ಒಂದು ಅದ್ಭುತವಾಗಿದೆ. ಇದರಿಂದ ನಾವು ಇದರ ಒಂದು ಬೀಜ, ಎಣ್ಣೆ, ಎಲೆಗಳು, ಬೇರುಗಳು ಎಲ್ಲದೂ ಸಹ ಔಷಧೀಯ ಗುಣಗಳನ್ನು ಹೊಂದಿದೆ ಫ್ರೆಂಡ್ಸ್. ಕೊನೆಗೆ ನಾವು ಸಂಕ್ಷಿಪ್ತವಾಗಿ ಹೇಳೋದಾದರೆ ಇದೊಂದು ಅದ್ಭುತ ಪತ್ರೆ ಅಂತ ಹೇಳ್ಬೋದು. ಕ್ಯಾನ್ಸರ್ ಜೀವಕೋಶಗಳನ್ನು ನಾಶಪಡಿಸಲು ಸಹಕರಿಸುತ್ತದೆ ಅಂತ ಹೇಳ್ಬೋದು. ಇದರ ಒಂದು ಎಲೆಯ ಹೊಗೆಗಳಿಂದ ಸೊಳ್ಳೆ ಮುಂತಾದ ಕೀಟಗಳನ್ನು ಓಡಿಸಬಹುದು. ಆಮೇಲೆ ಬೇವಿನ ತೊಗಟೆ ಇದೆಯಲ್ಲ, ಅದರ ಒಂದು ಅದರ ಒಂದು ಭಸ್ಮನ ತೀಡೋದ್ರಿಂದ ಎಲ್ಲ ರೀತಿಯ ಸ್ಕಿನ್ ರಿಲೇಟೆಡ್ ಎಲ್ಲ ಪ್ರಾಬ್ಲಮ್ಸ್ ಹೋಗುತ್ತೆ. ಅಷ್ಟೇ ಅಲ್ಲದೆ ಬೇವಿನ ರಸವನ್ನು, ಅಂದರೆ ಆ ಬೇವಿನ ಎಲೆಗಳನ್ನು ಚೆನ್ನಾಗಿ ರುಬ್ಬಿ ಅದರ ರಸವನ್ನು ತಲೆಯಲ್ಲಿ ತಲೆಗೆ ಹಚ್ಚೋದ್ರಿಂದ ತಲೆಯ ಒಂದು ಹೊಟ್ಟು ಆಮೇಲೆ ಹೇನುಗಳು ಸಹ ಸಾಯತ್ತೆ ಅನ್ನೋ ಒಂದು ನಂಬಿಕೆ ಇದೆ. ನಂಬಿಕೆ ಅಷ್ಟೇ ಅಲ್ಲ ಫ್ರೆಂಡ್ಸ್, ಇದಕ್ಕೆ ಒಂದು ಚಮತ್ಕಾರವಾದ ವೈದ್ಯಕೀಯ ಗುಣ ಇದೆ. ಬೇವು ಅನ್ನೋದು ಅದ್ಭುತ ಸಂಪ್ರದಾಯ, ಒಂದು ನಮ್ಮ ಒಂದು ಸಂಪ್ರದಾಯಕದಲ್ಲಿ ಹೇಳಿದ್ರು ಸಹ ಅದ್ಭುತ. Thank you friends.